ಗೌಡ್ರ ನಿಮ್ಮವ?
ಕೊಡ್ರ.
ಆರವ ಏನ್ ತಗೊಂಬಂದಿಲ್ವಾ? ಹಾ, ತಗೊಂಬಂದ್ರಿಯಾ? ಅಲ್ಲಿದಾವ? ಹಾಂ ಹಾಂ ಹಾಂ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು jodugatteಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ jodugatte ದನಗಳ ಸಂತೆ,
40 का तो कहाँ?
ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಒಂದ್ ರೀತಿಯ hallikar ಹಬ್ಬ ಅಂತ ಹೇಳ್ಬೋದು.
ಬರಾಬರಿ ಆಯ್ತವೆ, ಕೊಡ್ತಾರೆ ಕೊಡ್ತಾರೆ ಅಲ್ಲಿಗೆ.
ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ?
ಅಣ್ಣ ಇವತ್ತು 76.
ಹಾ, 76. ಹಲ್ಲು ಇನ್ನಲ್ಲ ಇಲ್ವಾ?
ಅಲ್ಲ ಆಗಿಲ್ಲ ಅಣ್ಣ.
ಹೋರಿಕರುಗಳ ಹೆಣ್ಗರ ಕಡ್ಸು ಬರ್ಲಾ ಕಡೆ ಹೋಗ್ಲಾ?
ಇಲ್ಲ, ಹೆಣ್ಗರುಗಳು. ಬರ್ರಿ, ಬನ್ನಿ.
ಅವು ನಿಮ್ಮವ್ವ?
ಹಾಂ, ಅವು ನಮ್ಮವೇ.
ಎಷ್ಟದು?
ಅವು 68.
68. ಅವು ಕಟ್ತೇನಾ?
ಅಷ್ಟೇ.
ಹ್ಞೂ. ಅದು ನಿಮ್ದೇನಾ?
ಹಾಂ, ಅದು ನಮ್ಮವೇ.
ಎಷ್ಟದು?
ಅದೇ 70.
70.
ಹಾಂ
ಎಲ್ಲ ಕಟ್ಸೆ.
ಹಾಂ, ಇಲ್ಲೂ ಹೋರಿಕರ.
ಇದು ಹೋರಿಕರ ನಾವು ಸಾಕೋರು ತಗೊಂಡೋಗ್ಬೋದು.
ಹಾಂ ಹಾಂ, ಎಲ್ಲ ಸಾಕ ಮುಂದಕ್ಕೆ ಎಲ್ಲ ಸಾಕ ಮಾಲೆ.
ಸಾಕೋರು ಒಂದು ವರ್ಷ ಸಾಕಿರ ಅಲ್ಲ, ಸಾಕೋರು ತಗೊಂಡ್ರೆ ಒಂದು ವರ್ಷ ಸಾಕಿರೆ ಒಳ್ಳೆ ಬೆಲೆಗೆ ಹೋಗುತ್ತೆ ಇವು.
ಹಾಂ, ಸಾಕ ಮಾಲೆ.
ಹ್ಞೂ. ಯಾವ್ರು ಗೌಡ್ರೆ?
ನಮ್ಮದು ಬೀರಿಂಕೆರೆ ಅಣ್ಣ, ಬೀರಿಂಕೆರೆ
ಹಾಂ, ಬಿರಿಂಕೆ ತಾಲೂಕು ತುರುವೇಕೆರೆ ತಾಲೂಕು.
ತಾಲೂಕು, ತುರುವೇಕೆರೆ ತಾಲೂಕು.
ಹಾಂ ಹಾಂ. ಫೋನ್ ನಂಬರ್ ಇದೆಯಾ?
ಹಾಂ ಹಾಂ, ಐತೆ ಐತೆ.
ಕೊಡಿ ಕೊಡಿ, ಇದ್ರ ಕೊಡಿ.
Phone number.
8495931586.
8495931586. ಹಾಂ, ನಿಮ್ಮ ಹೆಸರು?
ರಾಕೇಶ್.
ರಾಕೇಶ್. ಹ್ಞೂ, ಸರಿ ಸರ್, ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ತಾರೆ.
ಜಾಸ್ತಿ hallikar ತಳಿ ಬರುತ್ತಲ್ವ ಇಲ್ಲಿ ಅಲ್ವಾ?
hallikar ತಳಿ.
ಅಲ್ವಾ? ತುಂಬಾ ವಿಶೇಷವಾದ ಜಾಗ ಇದು.
ಹಾಂ, ವಿಶಾಲವಾಗೈತೆ, ಫ್ರೀ ಆಗೈತೆ ಜಾಗ.
ಇಷ್ಟು ಎತ್ತರವಾಗಿರೋ ಜಾಗ, ಇಷ್ಟು ಅಲ್ವಾ, ಸುಂದರವಾದ ಜಾಗ. ಈ ಸುಂದರವಾದ ಪ್ರದೇಶ, ಆಲದ ಮರದ ನೆರಳು ನೋಡಿ. ಈ ಮರ ನೋಡಿ, ಯಾರು ಪುಣ್ಯಾತ್ಮರು ಬೆಳೆದ್ರು. ಏ ಬೇವಿನ ಮರನ ಇದು ನೋಡಿ.
ಬೇವಿನ ಮರ. ಬೇವಿನ ಮರ ಸಹ ಅದು ಸುಮಾರು ದಿವಸದಿಂದ ಬೆಳೆಸಿರೋದು, ಈ ವರ್ಷ ಅಲ್ಲ.
ಅಲ್ವಾ? ಎಷ್ಟೋ ವರ್ಷಗಳಿಂದ ಇವೆ ಅಲ್ವಾ?
ಹೌದು. ಹಾ,
ಸುಮಾರು ಒಂದು 50-100 ವರ್ಷದ ಬೇವಿನ ಮರ ಇರ್ಬೋದು ಇದು.
50 ವರ್ಷ ಆಯ್ತು.
50 ವರ್ಷ ಆಗಿದೆಯಲ್ಲ? ನೋಡಿ, ಯಾರೋ ಪುಣ್ಯಾತ್ಮರು ಬೆಳೆಸ್ತಾರೆ, ನೆರಳಲ್ಲಿ ಇರ್ಬೇಕು ಅಂತೇಳಿ ನೋಡಿ. ಅವರು ಇದ್ರ ಉಪಯೋಗ ಪಡ್ಕೊಂಡಿರಲ್ಲ, ಯಾರು ಸಾಕ್ತಾರೆ ನೋಡಿ ಅವರು ಉಪಯೋಗ ಪಡ್ಕೊಂಡಿರಲ್ಲ.
ಯಾಕೆ ನಿಂತ್ಕೊಂಡು ಬೇರೆಯವ್ರದ್ದು ಉಪಯೋಗ ಆಗುತ್ತೆ ಸರ್, ಗೌರ್ಮೆಂಟ್ ಪಾಲಾಗುತ್ತೆ.
ಗೌರ್ಮೆಂಟ್ ಅಲ್ಲ, ಇದಕ್ಕಾಗುತ್ತೆ, ಸಮಾಜಕ್ಕೆ ಸಮಾಜಕ್ಕಾಗುತ್ತೆ ಅದು.
ಹಾ ಹಾ, ಇವು ಅವರು ಅಲ್ಲ, ಅಲ್ಲಿ ಕೂತಾರಲ್ಲ ಅವರು 75 ಹೇಳ್ತಾರೆ ಸರ್.
ಯಾರು? ಹೌದಾ? ಅವರವ? ಹಾ ಹಾ. 75?
ಹಾಂ,
ಹ್ಮ್ ಹ್ಮ್.
ಇವು 75 ಸರ್.
75. ಹೋರಿಕರನ?
ಇಲ್ಲ, ಹೆಣ್ಗರು.
ಹೆಣ್ಗ ನಾವು ಒಳ್ಳೆ hallikar ಕಂಡ ಕಾಣ್ತವೆ. ವ್ಯಾಪಾರ ಹಿಂಗೆ ಅಂತಾನೆ ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ ಸರ್, ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಮಳೆ ಸ್ವಲ್ಪ ಎಳಿಲಾಗಿ ಜನ ದನ ತಾಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹಾ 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 ಹಾ. ಅದೇ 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 ಅದೇ.
ಈ ದನ ತಾಳ್ತಾ ಇದ್ರೆ ಏನೋ ಒಂದು ಮಾಡ್ಬೋದಾಯ್ತು, ಜನ ದನ ತಾತಾ ಇಲ್ಲ.
ಹಾ ಹ್ಮ್ ಹ್ಮ್.
ಕಟ್ಟಲೆ.
ನಿಮ್ಮ ಶ್ರಮಕ್ಕೆ ಎಲ್ಲ ಖಾಲಿ ಆಗ್ಬಿಡ್ಬೇಕು ಅಲ್ವಾ ರಘು ಪಟೇಲ್?
ಹೌದು,
ನೀವು ನಿಮ್ಮ ಶ್ರಮಕ್ಕೆ, ನಿಮ್ಮ ಇದಕ್ಕೆ ಅವತ್ತಿಂದ ಅವತ್ತು ಖಾಲಿ ಆಗ್ಬಿಟ್ರೆ ನಿಮಗಿನ್ನೂ ಒಂಥರ ಹುಮ್ಮಸ್ಸಾಗುತ್ತೆ ಅಲ್ವಾ?
ಹೌದೌದು, ತರಕ್ಕೂ ನಮಗೂ ಇನ್ನು ಮುಂದಕ್ಕೆ ಹುಮ್ಮಸ್ಸಿರ್ತದೆ.
ಅಲ್ವಾ? ಹ್ಮ್ ಹ್ಮ್.
ಇರೋ ಚೂರು ಹಗ್ಗ ಲೂಸ್ ಬಿಡೋದು ಎತ್ತ.
ಆಮೇಲೆ ಎಷ್ಟು ಜೊತೆ ಈ ವಾರ?
ಸರ್, ನಮ್ಮ ವಿವರ ಒಂದು 12 ಜೊತೆ ಇದೆ.
12 ಜೊತೆ.
2, 3, 4, 5, 6, 7 ಜೊತೆ ಬ್ಯಾಲೆನ್ಸ್ ಐತಿ. 5 ಜೊತೆ ಕೊಟ್ಟಿದ್ದೀವಿ.
ಹೌದಾ? ಒಂದ್ 5 ಜೊತೆ ಕೊಟ್ಟಿದ್ದೀರಾ.
5 ಜೊತೆ ಕೊಟ್ಟಿದ್ದೀನಿ ಸರ್.
ರೇಟ್ ಸರ್, ರೇಟ್ ಎಲ್ಲಿಂದ ಪ್ರಾರಂಭ?
ರೇಟು ಒಂದ್ರ ಮೇಲೆ 160, 70 ಗಂಟೆ ಅವೆ.
ಒಂದ್ರ ಮೇಲೆನೆ? 1ರಿಂದ 1.70.
ಹಾಂ, ಇವಾಗ ಒಂದು ಜೊತೆ ಕರ 1.30 ಕೊಟ್ಟಿದ್ದೀನಿ.
ಹಾ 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 ಹಾ. 1ರಿಂದ 1.70.
ಹಾಂ, 1ರಿಂದ 1.70.
12 ಜೊತೆ 5 ಜೊತೆ ಹೋಗಿದ್ರೆ ನೀವು 7 ಜೊತೆ ಇದೆ.
ಹಾಂ, ಇನ್ನು 7 ಜೊತೆ ಅವೆ, 12 ಜೊತೆ.
ಹ್ಮ್ ಹ್ಮ್. ಹೆಂಗು ನಾಳೆ KG temple ಇದ್ದೇ ಇದೆ.
ಕೆ ಟೆಂಪಲ್ ಇದೆ, ಅಲ್ಲೊಂದು 2-3 ಜೊತೆ ಜಾಸ್ತಿ ಹಾಕಲ್ಲ ಅಲ್ಲಿಗೆ, ಒಂದು 3 ಜೊತೆ, ಒಂದು 3 ಜೊತೆ ಹಾಕೋದು.
ಹಾ, ಹಾಕಲ್ಲಲ್ವಾ? ಹಾ ಹಾ. ಒಂಥರ ಕ್ಲಮ್ಸಿ ಇದ್ದಂಗೆ ಅದು ಅಲ್ವಾ? ಅದು ಕೆ ಅದು KG ಟೆಂಪಲ್
ಹೌದು, ಅಲ್ಲಿ ಒರಿಜಿನಲ್ ಗಿರಾಕಿ ಬರಲ್ಲ, ಸ್ವಲ್ಪ ಗಿರಾಕಿ ಲೋಕಲಲ್ಲಿ ಅಂತ ಒಳ್ಳೆ ದನ ತಗೊಳ್ಳೋ ಗಿರಾಕಿ ಬರಲ್ಲ.
ಲೋಕಲ್ ಅಲ್ಲಿ.
ಈಗ ಒಳ್ಳೆ ಒಳ್ಳೆ ದನಿಗೆ ಅಲ್ಲಿ ಬೆಲೆ ಕಮ್ಮಿನೇ.
ಅಲ್ಲ ಅಲ್ಲ ಅಲ್ಲ, ಹೌದಲ್ವಾ?
ನಮ್ಮ jodugatte ಅಂದ್ರೆ ಇದು ಬ್ರ್ಯಾಂಡು.
ಹಾ, ಹೌದು, ಬ್ರ್ಯಾಂಡ್ ಬಿಡಿ ಇದು.
ಇಲ್ಲಿ ಒಳ್ಳೆ ದನ ಒಳ್ಳೆ ಬೆಲೆನೇ ಹಾಕ್ತಾರೆ, ಒಳ್ಳೆ ದನನ ತಗೋತಾರೆ ರೈತರು.
ಹೌದು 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 ಹೌದು. hallikar ಅಂದ್ರೆ ನೀವು jodugatteಗೆ ಬರ್ಲೇಬೇಕು, ಹೆಂಗಿದೆ ಅಲ್ವಾ?
ಹ್ಞೂ, ಹೌದೌದು.
hallikar ಅಂದ್ರೆ ಇಡೀ ಕರ್ನಾಟಕಕ್ಕೆ jodugatte ಬ್ರಾಂಡ್ ಸರ್ ಅದು.
ಅಲ್ವಾ?
hallikar ಬ್ರ್ಯಾಂಡ್ ನಮ್ಮ ಸಂತೆ jodugatte.
ಅಲ್ವಾ?
ಹೌದು ನೋಡ್ರಿ, ನೋಡ್ರಿ ಯಾವ ದನ ಇಲ್ಲಿ ಈಗ ಬೇರೆ ಜಾತಿ ದನ ಕಡಿಮೆ ನಮ್ಮ ಸಂತೆಲಿ.
ಅದು ಇಂಥ ಎತ್ತರವಾದ ಪ್ರದೇಶ ಇದೆ. ಹ್ಮ್ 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 ಹ್ಮ್
ದೇವಣಿ ಆಗ್ಬೋದು, ಅಮೃತ್ ಮಹಲ್ ಆಗ್ಬೋದು, ಕಿಲಾರಿ, ಇದು ಯಾವ ಜಾತಿನೂ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಗಣಸಿಲಿ ದೇವಣಿ ಜಾಸ್ತಿ ಬರ್ತದೆ.
ಹಾ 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 ಅಲ್ವಾ?
ಅಲ್ಲಿ ಶಿರಾದಪ್ಪ, ಕೊಳ್ಮಂದ, ಅದು ದೇವಣ್ಣಿ ಜಾತಿ.
ಹಾ ಹಾ ಇಲ್ಲ ಇಲ್ಲ ಅಲ್ವಾ?
ಇಲ್ಲಿ ಆ ಜಾತಿ ಓಡಲ್ಲ ನಮ್ದು. hallikar ಒರಿಜಿನಲ್ hallikar ನಮ್ದು. ಹ್ಞೂ
ಆ ತುಮಕೂರು ಜಿಲ್ಲೆಯ ವಿಶೇಷನೇ ಅದಲ್ವಾ?
ತುಮಕೂರು, ಮಂಡ್ಯ, ಮೈಸೂರು, ಈ ಒಂದು 4 ಡಿಸ್ಟಿಕ್, ಹಾಸನ, ಇವೆಲ್ಲ ಹೆಚ್ಚು ಕಡಿಮೆ.
ಹಾ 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 ಹೌದಾ? ಮಂಡ್ಯ, ಮೈಸೂರು, ಹಾಸನವನ್ನ?
ಹಾಸನನು ಸ್ವಲ್ಪ ಅರ್ಧ ಹಾಫ್ ಆ್ಯಂಡ್ ಹಾಫ್ ಆಯ್ತದ ಅದನ್ನು.
ಹಾ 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 ಅಲ್ವಾ?
ಹ್ಞೂ ಹ್ಞೂ
ಹ್ಮ್ ಹ್ಮ್ ಹ್ಮ್. ಆಗ್ಲಿ ಸರ್, ಒಳ್ಳೇದಾಗ್ಲಿ.
Thank you.
ಮುಂದಿನ ಜಾತ್ರೆಗೆ ಇನ್ನೂ ಜೋರಾಗಿ ನೀವು ತಗೊಂಬನ್ನಿ.
ಹೌದು, ತತ್ತೀವಿ ತತ್ತೀವಿ. hallikar ಮೂಲೆ ಮೂಲೆಗೂ ಹಂಚ್ತೀವಿ.
ಖಂಡಿತ ಖಂಡಿತ.
hallikar ಯುವಕರಲ್ಲಿ ಅರಿವು ಮೂಡ್ ಬಂದೈತೆ, ಸಾಕ್ತಾವ್ರೆ ಸಾಕ್ತಾವ್ರೆ ಸರ್.
ಅಲ್ವಾ? ಅಲ್ವಾ?
ಈಗ hallikar ಅಂದ್ರೆ ಒಂದು ಪ್ರೀತಿ ಐತೆ hallikar ಮೇಲೆ.
ಅದೇ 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 ಹೌದು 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 ಅಲ್ವಾ?
ದನ ಸಾಕ್ಬೇಕು ಅನ್ನೋ ಜನ ಉಟ್ಕೊಂಡವ್ರೆ.
ಹ್ಮ್ ಹ್ಮ್. ಸರ್, ಫೋನ್ ನಂಬರ್ ಕೊಡಿ.
ಸರ್ 9972 41 6311.
9972 41 6311.
ಹಾಂ ಹಾಂ, ರಘು ಪಟೇಲ್, ಕರಡಿಗೆರೆ.
Raghu Patel ಅಲ್ವಾ? ಕರಡಿಗೆರೆ, ತುರುವೇಕೆರೆ ತಾಲೂಕು.
ಹಾಂ,
ಸ್ನೇಹಿತರೆ, ನಾನಿವತ್ತು jodugatteಗೆ ಬಂದಿದ್ದೀನಿ. ಇಲ್ಲೊಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವರು hallikar ಪ್ರೇಮಿ ಕೂಡ, hallikar ತಳಿಗಾರ ಕೂಡ, hallikar ಸರ್ದಾರ ಕೂಡ. ಅವರು ಒಂದು 12 ಜೊತೆ ತಗೊಂಡ್ಬಂದಿದ್ದಾರೆ. 1 ಲಕ್ಷದಿಂದ 1.70ವರೆಗೆ 5 ಜೊತೆ ಮಾರಾಟ ಮಾಡಿದ್ದಾರೆ. ಹೋದ ವರ್ಷ ಜಾತ್ರೆಯಲ್ಲಿ ಸುಮಾರು ಒಂದೊಂದು ಜಾತ್ರೆಯಲ್ಲಿ 40-40 ಜೊತೆ ತಗೊಂಡ್ಬಂದಿದ್ರು. hallikar ತಳಿಯನ್ನ ಕರ್ನಾಟಕದ ಮೂಲೆ ಮೂಲೆಗೆ ತಲುಪಿಸ್ತಾ ಇದ್ದಾರೆ ರಘು ಪಟೇಲ್ ಅಂತ ಹೇಳಿ.
ಈ ವಾರ ಹೊಲ ತೊಳೆಯಕ್ ಬಿಟ್ರಿ, ಹಿಂಗ್ ಮಾಡ್ತಿರಲ್ಲ ಗ್ಯಾರಂಟಿ.
ಅವರ ಶಿಸ್ತು, ಅವರ ಸಂಯಮ, ಅವರ ಬದ್ಧತೆ, ಅವರ ಪ್ರೀತಿ, ಅವರ ತ್ಯಾಗಕ್ಕೆ ಒಂದು ದೊಡ್ಡ ನಮಸ್ಕಾರ ಹೇಳಬೇಕು. ಯಾಕಂದ್ರೆ ಎಲ್ಲರೂ ಎತ್ತುಗಳನ್ನ ಕಟ್ಟಕ್ಕಾಗಲ್ಲ. ಅದಕ್ಕೆ ಧೈರ್ಯ ಬೇಕು, ತ್ಯಾಗ ಬೇಕು, ಶಿಸ್ತು ಬೇಕು.
ಇದು ಹೋದಾಗಿ ಅಲ್ಲಿ ಇವ ಸುಮಾರು ಕಾಣ್ತೈತಿ.
ಹಿಂಗೆಲ್ಲಿ ಕಣ, ಹಿಂಗೆಲ್ಲಿ ಮೇಯ್ಸಿದ್ವಿ ನಾವು ದನ ಮೇಯಿಸ್ತೀವಿ ಇಷ್ಟ
ಹೆಂಗೋ ಹ್ಮ್
ಈ ವಾರ ವಾರಕ್ಕೂ ನೋಡ್ತಾ ಇದ್ದೆ, ಎರಡಾರ್ಕು ಎತ್ತು ಮೇಕ್ ಬರ್ತಾವ, ಕೆಳಿಕಾಯ್ತಾವ, ಒಣಗೋಗಿದ್ದವು. ಏ ಬಸವಣ್ಣ ನಾಣೆಗೂ 97,000 ಮಂಜಾನ ಇವು ಚೆನ್ನಾಗಿ ಈ ಮೂರನೇ ವಾರದಲ್ಲಿ ಇವು 97,000 ಕ್ಯಾಶು.
ಒಂದು
ಬಾಡಿಗೆ ಗಿಡಿಗೆ ಎಲ್ಲ ಅವತ್ತೇ 1 ಲಕ್ಷದವರು
3-4 ವಾರ
3 ವಾರ.
ಅವ್ನು ದೊಡ್ಡ
ಆಯ್ತು ಕೇಳ್ದಂಗೆ ಕೇಳ್ತಾನೆ ಮನೆ.
ಹೌದಾ?
ಹ್ಞೂ, ಅದರಿಂದ 1.30 ಕೇಳ್ದ, 1.5 ಕಮ್ಮಿ ಕೊಡಲ್ಲ ಯಾರೇ
ಇಲ್ಲವ ಅಪ್ಪ ಒಂದು ಇದ್ರೆಲ್ಲ ಒಂದು ತುಂಬ ಅಂತವೆಲ್ಲ ಮಾಡ್ತಾನೆ.
ನೋಡಬೇಕಾರೆ ಆಗಿ ಬಿಟ್ಟವ.
ಇಲ್ಲ ಒಂದು ನಾಲ್ಕಲ್ಲ.
ಅಲ್ಲಾಗಿಲ್ಲ ಕಣ್ರಿ, ಎರಡಲ್ಲಿ ಕಣ್ರಿ.